Hi friends, welcome back to my channel. ಇವತ್ತು ಆಲ್ಮೋಸ್ಟ್ ಲಾಸ್ಟ್ ಒಂದು ಬ್ಲಾಗಲ್ಲಿ ಹೇಳಿದೆ, ಕಾರ್ಯಗಳಿಗೆ ಎಲ್ಲ ಸಿದ್ಧತೆ ನಡೀತಾ ಇದೆ ಅಂತ. ಮನೆ ಪೇಂಟ್ ಆಗಿರ್ಬೋದು, ಧೂಳು ದುಂಬು ಅದೆಲ್ಲನೂ ಕ್ಲೀನ್ ಮಾಡಿದ್ದಾಯಿತು ಅಕ್ಕ ನಾವು ಎಲ್ಲರೂ ಸೇರಿಕೊಂಡು. ಇವಾಗ ಟೌನ್ಗೆ ಹೋಗಬೇಕಾಗಿತ್ತು, ಸಿಟಿಗೆ. ಸೊ ಯಾಕೆಂದರೆ ಸ್ವಲ್ಪ ಬಟ್ಟೆ ಎಲ್ಲ ತೊಗೊಂಬರ್ಬೇಕಾಗಿತ್ತು. ಆದ್ದರಿಂದ ಅಂದರೆ ಗಾನುಗೂ ಬಟ್ಟೆ ಬೇಕಾಗಿತ್ತು, ಮತ್ತು ನಮ್ಮ ಅಣ್ಣಗೂ ಬಟ್ಟೆ ತಗೊಡ್ಬೇಕಾಗಿತ್ತು. ಅದಕ್ಕೆ ಇವಾಗ ಭುವನ್ ಜೊತೆ ನಾವೆಲ್ಲರೂ ಹೊರಡ್ತಾ ಇದ್ದೀವಿ. ಅಂದರೆ ಅಕ್ಕನೂ ಬರ್ತೀನಿ ಅಂದ್ಲು, ಅದಕ್ಕೆ ಅಕ್ಕನ ಕರ್ಕೊಂಡು ಹೊರಡ್ತಾ ಇದ್ದೀವಿ.
ನೋಡಮ್ಮ, ಅಕ್ಕ ಹೋಯ್ತಾಳಂತೆ.
ಬರ್ತೀನಿ ಅಂದ್ರಲ್ಲ ಅವಳು.
ಹೇಳ್ತಾ ಇದ್ದೀನಿ ನಾನು ಇರಕ್ಕ ಇರಕ್ಕ ಅಂತ, ಇಲ್ಲ ಹೋಯ್ತೀನಿ ಅಂತ ಅವಳೆ.
ಮನೆ ಕಡೆ ಅವಳು ಮನೆ ಕಡೆ
ಆ ಮನೆ ಕಡೆ ಎಲ್ಲ ಇದ್ರಗಿನ್ನ ಹೆಚ್ಚ ಅವಳಿಗೆ.
ಏಯ್
ಹೋಗಲೆ. ಹಾ ಏನಮ್ಮ ಇದ್ರಗಿನ್ನ ಹೆಚ್ಚ ಅವಳಿಗೆ?
ಹಾಂ ಹೆಚ್ಚಲ್ಲ, ಅವರು ತಿಳ್ಕೊಳ್ದೇ ಇರೋದು ನಾವು ಹೇಳೋಕ್ಕಾಗಲ್ಲ ಅಲ್ವಾ?
ಹಾ ಹ್ಮ್ ಹ್ಮ್
ಅವ್ರು ತಿಳ್ಕೊಬೇಕು ಹೆಂಗೆ ಏನು ನಾವು ಇರಬೇಕೋ ಇರಬಾರ್ದು ಅಂತ ಅವರು ಹೋಯ್ತವ್ರೆ.
ಹ್ಮ್ ಹಂಗೆ
ಅದೇನೋ ನಾಳೆ ಬೆಳಿಗ್ಗೆನೆ ಬರ್ತೀನಿ ಅಂತವಳೆ, ನೋಡ್ಕೊತೀನಿ ಅದು ಒಂದು ಕೈಯ.
ಒಂದ್ ಕೈ ನೋಡ್ಕೊಳ್ಳುತ್ತಂತೆ.
ಹ್ಞೂ
ಅಯ್ಯೋ ನಮ್ಮ ಮುಂದೊಂಥರ.
ಬರ್ತಾಳೋ ಬರಲ್ವೋ ಅನ್ನೋದು ಅವ್ರಿಗೆ ಗೊತ್ತಾಯ್ತು.
ಓಕೆ, ಇವಾಗ ಟೌನಿಗೆ ಹೊರಟಿದೀವಿ. ಖುಷಿನೂ ಕರ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ಸುಮ್ಮನೆ ಇದ್ರೆ ಹೊರಗಡೆ ಹೋಗೋದು ಮಾಡ್ತಾಳೆ ಅಂದ್ಬಿಟ್ಟು ಖುಷಿನೂ ಕರ್ಕೊಂಡು ಹೋಗ್ತಾ ಇದ್ವಿ. ರಕ್ಷಿತ ಬರ್ತೀನಿಂದ ಅಕ್ಕ ನಾನು ಹೋಗ್ತಾ ಇದೀವಿ.
ಎಲ್ಲ ತುಂಬ್ಕೊಂಡಿದ್ದಿದ್ದು ಸತ್ತವಿಂದ.
ಅಮ್ಮ, ನೀವು ಬರೋಷ್ಟೊತ್ತಿಗೆ ಸ್ನಾನಕ್ಕೆ ಹೋಗ್ಬಿಟ್ವಾ? ಸ್ನಾನಕ್ಕೆ ಸ್ನಾನಕ್ಕೆ ಸ್ನಾನ ಸ್ನಾನ ಅತ್ತೆ ಸ್ನಾನಕ್ಕೆ ಹೋಗ್.
ಹಾಂ ಬ್ಯಾಂಕು ಆಫ್ ಮಾಡಿರ್ಬೇಕು, ಮಾಡ್ದಪ್ಪ ಫ್ಯಾನು.
ಅತ್ತೆ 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 ಕೇಳಿಸ್ತಿಲ್ಲ ಅಮ್ಮಂಗೆ ಸ್ನಾನಕ್ಕೆ. ಯಾರು ಹೇಳಿದ್ದು ಅಮ್ಮ?
ಇಲ್ಲ ಕಣೋ, ಒತ್ತಡಕ್ಕೆ ಮಾಡ್ತೀನಿ ಹೋಗಿ ಬಾವ.
ಒತ್ತರಿಕಾ? ಹಾ ಅಮ್ಮ ಹೋಗಮ್ಮ, ನಾನು ಬರೋಷ್ಟಕ್ಕೆ ಮಾಡ್ಕೊಂಡಿರಮ್ಮ,
ಹಾಂ ಇಲ್ಲ ಬೆಳಿಗ್ಗೆನೂ ಮಾಡ್ತೀನಿ ಹೋಗು.
ಮಾಡ್ಕೊಳಮ್ಮ.
ನಾನಂತೂ ಲಾಸ್ಟ್ ಟೈಮು ಹಬ್ಬಕ್ಕೆ, ಅಮ್ಮ ಮನೆ ಹಬ್ಬಕ್ಕೆ ಅಂತ ಬಂದಿದ್ನಲ್ವ, ಆವಾಗಲೂ ಎಲ್ಲೂ ಹೊರಗಡೆ ಹೋಗೋಕ್ಕಾಗೇ ಇರಲಿಲ್ಲ. ಜಸ್ಟ್ ಅಮ್ಮ ಮನೆಗೆ ಬಂದಿದ್ದು, ಹಬ್ಬ ಅಮ್ಮ ಮನೆ ಹಬ್ಬ ಮುಗಿಸ್ಕೊಂಡೆ ಸ್ಟ್ರೈಟ್ ಮತ್ತೆ ಬೆಂಗಳೂರಿಗೆ ಬಂದುಬಿಟ್ಟೆ. ಮತ್ತು ಇವಾಗನೂ ಕೂಡ ಅಷ್ಟೇ, ಅಮ್ಮ ತೀರೋದಾಗ್ಲಿಂದನೂ ಎಲ್ಲೂ ಹೊರ್ಗಡೆನೇ ಬಂದಿಲ್ಲ. ಆಲ್ಮೋಸ್ಟ್ ಒಂದು ವಾರ ಕರೆಕ್ಟಾಗಿ ಆಗಿತ್ತು, ಎಲ್ಲೂ ಹೊರ್ಗಡೆನೇ ಹೋಗಿರಲಿಲ್ಲ. ಆದ್ದರಿಂದ ಇವಾಗ ಬಟ್ಟೆ ತರಲಿಕ್ಕೆ ಅಂತ ಹೋಗ್ತಾ ಇರೋದು. ಬಟ್ಟೆ ಅಂದರೆ ಇವಾಗ ನಾನು ನಮ್ಮ ಅಣ್ಣಂಗೆ, ಅಂದರೆ ಒಡಹುಟ್ದವ್ರಲ್ವಾ, ಸೊ ಒಡಹುಟ್ದವ್ರಿಗೆ ನಾವು ಬಟ್ಟೆ ಕೊಡಿಸ್ಬೇಕಂದ್ರೆ ಅಕ್ಕ ತಂಗಿ ಯಾರಾದರೂ ಯಾರಿರ್ತಾರೆ ಅವರು ಅಣ್ಣಂಗೆ ಅಂದರೆ ನಾವಿಬ್ಬರು ಮಕ್ಕಳೇ ಆಗಿರೋದ್ರಿಂದ ಅಣ್ಣಂಗೆ ಬಟ್ಟೆ ತಕ್ಕೊಡ್ಬೇಕು ಅಂತ ಹೇಳಿದ್ರು. ಅದಕ್ಕೆ ನಾನು ನಮ್ಮ ಅಕ್ಕ ಇಬ್ಬರು ಬಂದ್ವಿ. ಹಾಗೆ ಲಾಸ್ಟ್ ಟೈಮ್ ಒಂದ್ಸರಿ ನಾನು ಚಾಂದಿನಿ ಎಂಗೇಜ್ಮೆಂಟಲ್ಲಿ ಖುಷಿಗೆ ಒಂದು ಫ್ರಾಕ್ ತೊಗೊಂಡಿದ್ದೆ. ಆ ಫ್ರಾಕು ಖುಷಿ ಹಾಕ್ಕೊಳ್ಳಿಲ್ಲ, ಚುಚ್ಚುತ್ತೆ ಅಂದ್ಬಿಟ್ಟು ಅದನ್ನು ಅಳ್ತಾ ಇದ್ಲು. ಹಾಗೆ ಎತ್ತಿಟ್ಬಿಟ್ಟಿದ್ದೆ. ಅಮ್ಮಂಗೆ ಎಷ್ಟೊಂದು ಸರಿ ಹೇಳಿದ್ದೆ, ಅದನ್ನು ತೊಗೊಂಡೋಗ್ಬಿಟ್ಟು ಎಕ್ಸ್ಚೇಂಜ್ ಮಾಡಿರಿ ಮಮ್ಮಿ ಅಂತ ಎಷ್ಟೊಂದು ಸರಿ ಹೇಳಿದ್ದೆ. ಪಾಪ ಅಮ್ಮಂಗೆ ಹೋಗೋಕ್ಕೆ ಟೈಮೇ ಆಗ್ತಾ ಇರಲಿಲ್ಲ ಇಲ್ಲಿಗೆ, ಅಂದರೆ ಟೈ ಟೌನ್ಗೆ ಬಂದು ಭದ್ರಾವತಿ ಸಿಟಿಗೆ ಇದನ್ನು ಚೇಂಜ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಅದಕ್ಕೆ ನಾನು ಇವಾಗ ಇಲ್ಲಿಗೆ ಬಂದಿದ್ದೀನಿ. ಅಂದರೆ ಅಟ್ಲೀಸ್ಟ್ ಆ ಡ್ರೆಸ್ ಕೊಟ್ಬಿಟ್ಟು ಬೇರೆ ಡ್ರೆಸ್ ಆದರೂ ತೊಗೊಂಡೋಗ್ಬೋದು ಒಂದು ಸಿಂಪಲಾಗಿ ಅಂತ ಬಂದಿದ್ದೀನಿ. ಖುಷಿಮಾನು ಕರ್ಕೊಂಡು ಬಂದುಬಿಟ್ಟಿದ್ದೆ, ಯಾಕಂದರೆ ಖುಷಿಮಾ ನೋಡ್ಕೊಳ್ಳೋಕ್ಕೆ ಯಾರೂ ಇರಲಿಲ್ಲ. ನಮ್ಮ ಅತ್ತೆ ಎಲ್ಲ ನೋಡ್ಕೊಳಕ್ಕಾಗಲ್ಲ ಅವಳನ್ನ, ಯಾಕೆಂದರೆ ಹೊರಗಡೆ ಓಡೋಡಿ ಹೋಗ್ತಾ ಇರ್ತಾಳೆ. ಅದಕ್ಕೋಸ್ಕರ ಬೇಡ ನಾನೇ ಕರ್ಕೊಂಬಂದ್ಬಿಡೋಣ, ಕಂಫರ್ಟ್. ನನಗೂ ಅಷ್ಟೇ ಒಂದು ಸ್ವಲ್ಪ ಲೇಟಾದರೂ ಸರಿ, ಮನೆಗೆ ಹೋದಾಗ ಮನೇಲಿ ಏನು ಮಾಡ್ತಾಯಿದ್ದಾಳೋ ಏನೋ ಅನ್ನೋ ಟೆನ್ಷನ್ ಇರೋದಿಲ್ಲ. ನನ್ನ ಜೊತೆಲೇ ಇದ್ದರೆ ನಾವೇ ನೋಡ್ಕೊಬೋದಲ್ಲ, ಅದಕ್ಕೋಸ್ಕರ ಸರಿ ಅಂದ್ಬಿಟ್ಟು ಬಂದಿದ್ದು. ಸೊ ಅಷ್ಟು ನನಗೆ ಡ್ರೆಸ್ ಯಾವುದೋ ಆಪ್ಷನ್ ಇಷ್ಟನೇ ಆಗಲಿಲ್ಲ. ಸೊ ಪರವಾಗಿಲ್ಲ ಅಂದ್ಬಿಟ್ಟು ನಾನು ಗಾನುಗೂ ಅಷ್ಟೇ ನನಗೇನೋ ಅಷ್ಟು ಇಷ್ಟನೇ ಆಗಲಿಲ್ಲ ಡ್ರೆಸ್ಸು. ಅದಕ್ಕೆ ಅಕ್ಕ ಹೇಳಿದ್ಲು, ಇಲ್ಲಿ ಇನ್ನೊಂದು ಶಾಪ್ ಓಪನ್ ಆಗಿದೆ, ಬಾ ಅಲ್ಲಿ ನೋಡೋಣ ಅಂತ ಕರ್ಕೊಂಡು ಬಂದ್ಲು. ಸೊ ಬಂದೆ. ಇಲ್ಲೂ ಅಷ್ಟೇ ಈಗ ಹೊಸ್ದಾಗಿ ಓಪನ್ ಆಗಿದೆ, ಸೃಷ್ಟಿ ಅಂದ್ಬಿಟ್ಟು, ಸೃಷ್ಟಿ ಸಿಲ್ಕ್ಸ್ ಅಂದ್ಬಿಟ್ಟು ಆಲ್ಮೋಸ್ಟ್ ಒಂದು ಹಳೇದಿದೆ ಶಾಪು. ಇವಾಗ ಇದೊಂದು ಯಾವುದೋ ಹೊಸಾದು ಮಾಡಿದ್ದಾರೆ ಅಂತ ಹೇಳಿದ್ರು, ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ಇದು. ಸರಿ ನೋಡೋಣ, ಹೊಸ್ದಾಗಿ ಓಪನ್ ಮಾಡಿರೋದು ಅಂತ ಹೇಳ್ತಿದಾರಲ್ಲ, ಹೆಂಗಿದೆ ಕಲೆಕ್ಷನ್ ನೋಡೋಣ ಅಂತ ಅಂದ್ಕೊಂಡು ಬಂದೆ. ನಾನಂತೂ ಊರಿಗೆ ಬಂದಾಗಿಂದ ಏನು ಸರಿಯಾಗಿ ನನ್ನ ಫೇಸ್ ಆಗಲಿ ಏನು ಕೇರ್ ತಗೊಂಡೇ ಇಲ್ಲ. ನನ್ನ ಮುಖ ನೋ ನನ್ನ ಮುಖನ ಕನ್ನಡಿಲಿ ನೋಡಿಕೊಂಡ್ರೆ ನನಗೆ ಒಂಥರ ಬೇಜಾರಾಗ್ತಾಯಿತ್ತು. ಅಂದರೆ ಡೈಲಿ ಅದೇ ಕೊರಗು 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 ನನಗೆ ನನಗೆ ಅಷ್ಟೊಂದು ನನಗೆ ನನ್ನ ಫೇಸ್ ಮೇಲೆ ಕೇರ್ ತೊಗೋಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಅದು ಏನೂ ಇಲ್ಲ. ನನಗೇನೋ ಒಂಥರ ನನ್ನ ತಲೆ ಮೇಲೆ ಏನೋ ಬ್ರಹ್ಮಾಂಡ ಬಿದ್ದೋಗ್ಬಿಟ್ಟಿದೆ ಅನ್ನೋ ಥರ ಫೀಲು. ಎಲ್ರೂ ಯಾಕೆ ಹಿಂಗೆ ಹೋಗಿದ್ಯಾ, ನೀನು ಆ್ಯಕ್ಟಿವ್ ಆಗಿರಬೇಕು, ನಿನಗೆ ಖುಷಿ ಇದ್ದಾಳೆ, ರಕ್ಷಿತ್ ಇದ್ದಾನೆ, ನೀನು ಆ್ಯಕ್ಟಿವ್ ಆಗಿರಬೇಕು ಅಂತ ಹೇಳ್ತಾನೆ ಇರ್ತಿದ್ರು. ಆ್ಯಂಡ್ ನನ್ನ ಡ್ರೆಸ್ಸೆಲ್ಲ ನೋಡಿದೆ, ನಂಗೆ ಅಷ್ಟಾಗಿ ಇಷ್ಟ ಆಗಲಿಲ್ಲ. ಮತ್ತು ಇನ್ನೊಂದು ಒಂದಷ್ಟು ಡ್ರೆಸ್ಗಳನ್ನು ಕೂಡ ನಾನು ಆರ್ಡ್ರ್ ಮಾಡಿದ್ದೆ, ಅದನ್ನು ತೋರಿಸಿರಲಿಲ್ಲ ನಿಮಗೆ. ಸೊ ನೋಡ್ಬೋದು ಡ್ರೆಸ್ಗಳೆಲ್ಲ ಇವಾಗ ನಾನು ಅದೊಂದು ಕ್ಲಿಪ್ಪಿಂಗ್ ಹಾಕ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿದ್ದಾವೆ ಕ್ವಾಲಿಟಿ, ಇನಾಕ್ಷಿನಿ ಬ್ರ್ಯಾಂಡಿಂದಿದು ತುಂಬ ಚೆನ್ನಾಗಿದೆ. ನಿಮಗೆ ಏನಾದರೂ ಬೇಕು ಅಂತಂದರೆ ಲಿಂಕ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಜೊತೆಗೆ ಇವಾಗ ಅಮೆಝಾನ್ ಸೇಲ್ ಕೂಡ ನಡೀತಾ ಇದೆ. ಇವಾಗ ವ್ಯಾಲೆಂಟೈನ್ಸ್ ಡೇ ಆಗಿರ್ಬೋದು, ಮತ್ತು ಸಿಕ್ಸ್ಟೀನ್ ಟು ನೈನ್ಟೀನ್ತ್ವರೆಗೂ ಆಫರ್ ಕೂಡ ಇದೆ ನಿಮಗೆ ಬ್ಯೂಟಿ ಪ್ರಾಡಕ್ಟ್ಸು ಮತ್ತು ಫ್ಯಾಷನ್ ಪ್ರಾಡಕ್ಟ್ಸ್ಗಳೆಲ್ಲ. ಆದ್ದರಿಂದ ನೀವು ಚೆಕ್ ಮಾಡಿ ಬೈ ಮಾಡ್ಬೋದು ಬೇಕು ಅಂತ ಹೇಳಿದ್ರೆ. ಇನ್ನು ಮನೆಗೆ ಬಂದ್ವಿ. ಬರ್ತಿದ್ದಂಗೆ ಗಾನು ಡ್ಯಾನ್ಸಿಗೆ ಸೇರ್ಕೊಂಡಿದ್ಲು, ತುಂಬ ಪ್ರಾಕ್ಟೀಸ್ ಮಾಡ್ತಾಯಿದ್ಲು. ಅದನ್ನು ನೋಡಿ ನಮ್ಮ ಖುಷಿಮಾನು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ನಿಜ ಹೇಳ್ತೀನಿ, ನನಗೇನಾದರೂ ನೋವಿಲ್ಲ ಅಂತಂದರೆ, ಒಂದು ಸ್ವಲ್ಪ ನೋವು ಕಮ್ಮಿ ಆಗ್ತಾಯಿದೆ ಅಂತಂದರೆ ಅದು ಖುಷಿಯಿಂದನೇ ಅಂತ ಹೇಳ್ಬೋದು. ಮನೆಯಲ್ಲಿ ಮಕ್ಕಳಿದ್ರೆ ಅವಳ ಅವಳ ಆಟ ಆಗಿರ್ಬೋದು, ಅವಳ ತರಲೆ ತುಂಟತನ, ಅವಳ ಖುಷಿ, ಅದೆಲ್ಲನೂ ನೋಡ್ತಾ ನೋಡ್ತಾ ಒಂದು ಸ್ವಲ್ಪ ನೋವು ಮರೆಯಾಗುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ಅವಳು ಗಾನು ಹೆಂಗೆ ಡ್ಯಾನ್ಸ್ ಆಡ್ತಾಯಿದ್ಲು, ಅದೇ ಥರನೇ ಇವಳು ಸೇಮ್ ಅವಳು ನೋಡ್ಕೊಂಡು ನೋಡ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದಾಳೆ ನೋಡಿ. ಇವಾಗ ಮತ್ತೆ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿರೋದು. ನಾನು ಲಾಸ್ಟ್ ಟೈಮು ಹೇಳಿದೆ, ವ್ಲಾಗ್ ನನಗೆ ಕಂಟಿನ್ಯೂ ಆಗಿ ಮಾಡೋಕ್ಕಾಗ್ತಾಯಿಲ್ಲ. ಸ್ವಲ್ಪ ಸ್ವಲ್ಪ ನನಗೆ ಯಾವಾಗ ಅನಿಸುತ್ತೆ ಆವಾಗ ನಾನಾದರೆ ವೀಡಿಯೋ ಕ್ಲಿಪ್ಪಿಂಗ್ ತೆಗಿತೀನಿ, ಇಲ್ಲ ಅಂತಂದರೆ ಯಾರಾದರೂ ರಕ್ಷಿತ್ ಆಗಿರ್ಬೋದು, ಭುವನ್ ಯಾರಾದ್ರು ಇದ್ದರೆ ಅವ್ರು ಒಂದೊಂದು ಸ್ವಲ್ಪ ಕ್ಲಿಪ್ಪಿಂಗ್ನ ವೀಡಿಯೋ ತಗೊ ತೆಗ್ಕೊಡ್ತಾರೆ. ಇವಾಗ ನಾನೇನೆಂದರೆ ಬೆಳಗ್ಗೆಗೆ ಬೆಳಗ್ಗೆ ಎದ್ದು ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ಏನು ಮಾಡೋಣಪ್ಪ ಏನು ಮಾಡೋಣಪ್ಪ ಅಂತ ಯೋಚನೆ ಮಾಡ್ತಾನೇ ಇದ್ವಿ. ಸರಿ, ಹಿಂದಿನ ದಿನ ಬೀಟ್ರೋಟ್ ತೊಗೊಂಡಿದ್ದೆ ನಾನು. ಸೊ ಆದ್ದರಿಂದ ಇವಾಗ ಬೀಟ್ರೋಟ್ ಒಂದು ಸ್ವಲ್ಪ ಹಸಿ ಅವರೆಕಾಳು ಹಾಕ್ಬಿಟ್ಟು ಪಲ್ಯ ಮಾಡಿಬಿಡೋಣ ಅಂತ ಅಂದ್ಕೊಂಡ್ವಿ. ಸೊ ಅದಕ್ಕೆ ಬೀಟ್ರೋಟ್ ಪಲ್ಯ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟು ಏನಾಗ್ತಿತ್ತು ಅಂತಂದರೆ ಬೆಳಗ್ಗೆ ಒಂದು ಸ್ವಲ್ಪ ನಾನು ಎದ್ದೇಳೋದೇ ಲೇಟ್ ಆಗ್ತಾಯಿತ್ತು. ಅಕ್ಕ ಮತ್ತು ಅತ್ತೆ ಇಬ್ಬರೂ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತಿದ್ರು. ಆಮೇಲೆ ಎದ್ದು ನನ್ನ ತಿಂಡಿಗೆ ಏನಾದರೂ ಬೇಕು, ಏನು ಏನು ಮಾಡಬೇಕು ಏನು ಬಿಡಬೇಕು ಎಲ್ಲ ನೋಡ್ಕೊಂಡಿದ್ದು ಸ್ವಲ್ಪ ರೆಡಿ ಮಾಡಿಕೊಡ್ತಾಯಿದ್ದೆ. ಇಲ್ಲ ಅಂತಂದರೆ ಆ ಅಕ್ಕ ಆಮೇಲೆ ಅಮ್ಮ ಅದು ಅತ್ತೆ ಇವರೇ ರೆಡಿ ಮಾಡಿ ಇಟ್ಟಿರ್ತಿದ್ರು. ಇವಾಗ ಏನೋ ಅಜ್ಜಿ ಅವರೆಕಾಯಿ ಎಲ್ಲ ಬಿಡಿಸ್ಕೊಡ್ತಾ ಇದ್ದಾರೆ. ಅವರೆಕಾಯಿ ಫ್ರೆಶಾಗಿ ಆವಾಗಲೇ ತೊಗೊಂಡಿದ್ದು. ಅವರೆಕಾಯಿ ಮತ್ತು ಬೀಟ್ರೋಟು ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ಕೊಂಡು ಮಾಡ್ತಾಯಿದ್ದೀನಿ. ದೋಸೆಗೆ ಹಿಟ್ಟು ರುಬ್ಬಿಟ್ಟಿದ್ವಿ. ನಮ್ಮ ಅತ್ತೆ ನಿನ್ನೆ ಹಿಂದಿನ ದಿನವೇ ರೊಟ್ಟಿ ಸಾರಿ ರೊಟ್ಟಿ ಮಾಡಿದ್ವಿ. ಆ ಅಕ್ಕಿ ಜಾಸ್ತಿ ಮಿಕ್ಕಿತ್ತು ಅಂದ್ಬಿಟ್ಟು ನಾನು ಹೇಳಿ ಟೌನ್ಗೆ ಹೋಗ್ಬೇಕಾದ್ರೇ ಹೇಳಿದ್ದೆ, ಅತ್ತೆ ಅದಕ್ಕೆ ಹಾಗೆ ಒಂಚೂರು ಉದ್ದಿನಬೇಳೆ ನೆನೆ ಹಾಕ್ಬಿಟ್ಟು ದೋಸೆಗೆ ರುಬ್ಬಿಟ್ಬಿಟ್ರೆ ನೆಕ್ಸ್ಟ್ ಡೇಗೆ ದೋಸೆಗೆ ಆಗುತ್ತೆ. ಅಕ್ಕಿ ಹಿಟ್ಟಿನ್ನು ಜಾಸ್ತಿ ಮಿಕ್ಕಿತ್ತು ರೊಟ್ಟಿಗೆ ರುಬ್ಬಿದ್ದು, ಜೊತೆಗೆ ರೊಟ್ಟಿಗೆ ಅಕ್ಕಿ ನೆನೆ ಹಾಕಿದ್ದು ಜಾಸ್ತಿ ಮಿಕ್ಕಿತ್ತು, ಅದಕ್ಕೋತ ಅದಕ್ಕೋಸ್ಕರ ಈ ಥರ ಮಾಡಿದ್ದೆ. ಸೊ ಇವಾಗ ಪಲ್ಯ ಮಾಡಿಟ್ಬಿಟ್ರೆ ಪಟ ಪಟ ಅಂತ ಎಲ್ರಿಗೂ ದೋಸೆ ಹಾಕ್ಕೊಟ್ಬಿಡ್ಬೋದು ಅಂದ್ಬಿಟ್ಟು ಎಲ್ರಿಗೂ ಸೇರಿಸಿ ಪಲ್ಯ ಮಾಡ್ತಾಯಿದ್ದೀನಿ. ಇನ್ನು ನಾನು ಹೇಳ್ದೆ, ನನ್ನ ತಮ್ಮಂದಿರು ಅಷ್ಟೇ, ಭುವನ್ ರಿಷಿ ಆಗಿರ್ಬೋದು, ಅವರು ಇಲ್ಲೇ ನಮ್ಮ ಜೊತೆನೇ ಮಲ್ಕೊಳ್ತಾಯಿದ್ರು ಡೈಲಿ. ಒಂದೆರಡು ದಿನ ಮಲಗಲಿಲ್ಲ. ಆಮೇಲೆ ನಾನು ಹೇಳ್ದೆ ಎಲ್ಲರೂ ಇಲ್ಲೇ ಬಂದು ಮಲ್ಕೊಳ್ರಪ್ಪ ಅಂತ ಹೇಳಿದೆ. ಆಮೇಲೆ ಸರಿ ಅಂದ್ಬಿಟ್ಟು ಕಂಟಿನ್ಯೂಸ್ ಆಗಿ ಇಬ್ಬರೂ ಇನ್ನು ಊಟ ತಿಂಡಿ ಅದೆಲ್ಲನೂ ನಮ್ಮ ಮನೆಯಲ್ಲೇ ಮಕ್ಕಳು ಮಾಡ್ತಾಯಿದ್ದಿದ್ದು ಬಂದಿಲ್ಲೇ. ದರ್ಶನ್ ಅಷ್ಟೇ ಡೈಲಿ ಬರೋದು ಹೋಗೋದು. ನಾನು ಯೂಶ್ವಲಿ ಭದ್ರಾವತಿಗೆ ಬಂದರೆ ಅವರು ಮಮ್ಮಿ ಮನೆಗೆ ಜಾಸ್ತಿ ಬರೋದು, ಇಲ್ಲಾಂದರೆ ಜಾಸ್ತಿ ಏನು ಮಮ್ಮಿ ಮನೆ ಕಡೆ ಎಲ್ಲ ಇವ್ರೇನು ಬರ್ತಾ ಇರಲಿಲ್ಲ.
ಹೇಳಮ್ಮ, ಕೆಳಗಡೆನೆ ಇರಲಿ.
ಇನ್ನು ಖುಷಿಮ ತುಂಬಾ ಹಠ ಮಾಡ್ತಾಯಿದ್ಲು. ಅಲ್ಲಿ ನೋಡಿ ಹೆಂಗೆ ಬಿದ್ದು, ಅವಳಿಗೆ ಕೋಪ ಬಂದರೆ ಸಾಕು, ಏನಾದ್ರು ಅವಳು ಆಟ ಆಡ್ತಾ ಇರುವಾಗ ಕಿತ್ಕೊಂಬಿಟ್ರೆ ಸಾಕು, ಬರೀ ಅಳೋದು, ಹಿಂಗೆ ನೆಲದ ಮೇಲೆ ಬಿದ್ದೋಗ್ಬಿಡೋದು, ಹೀಗೆ ಮಾಡ್ತಾ ಇರ್ತಿದ್ಲು.
ಕುಮ್ಮ ಬರ್ತಾನೆ ಇದು. ಸಿಮ್ಮು ಆ. ಸಿಮ್ಮು ಓ ಬಾಯ್, ಸಿಂಹ ಬರುತ್ತೆ. ಎದೋ ಖುಷಿ. ಇದೋ. ಹ್ಮ್. ನಡಿ ಆ ಕಡೆ ನಡಿ ನಡಿ, ಒಳಗಡೆ ನಡಿ. ಮೊಟ್ಟೆ ಮೊಟ್ಟೆ ಏನು?
ಅಲ್ಲ, ಚೀಲದಲ್ಲಿತ್ತು ಸಾ ತಾನೆ ಸಾಮಾನು, ಅದನ್ನೆಲ್ಲ ಏನಕ್ಕ ಬಾಣ್ಲಿಗೆ ತುಂಬಿಡ್ತು ಜ ಲಲಿತಮ್ಮ ಯಶ ಪಾಪತ್ತೆ. ಆ ಚೀಲದಲ್ಲಿದ್ರೆ ಒಲ್ಲೆ ಆಗ್ತಿತ್ತ? ಏನಮ್ಮ?
ಖುಷಿ.
ಇನ್ನು ಬೆಳಗ್ಗೆ ತಿಂಡಿ ಆಗ್ತಿದ್ದಂಗೆ ಮತ್ತೆ ಮಧ್ಯಾಹ್ನದ ಮೇಲೇ ವ್ಲಾಗ್ ಮತ್ತೆ ಶ್ ಕಂಟಿನ್ಯೂ ಮಾಡಿದ್ದು. ಇವಾಗ ತಿಂಡಿಗಳಿಗೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ತಿಂಡಿ ಇವತ್ತು ದೊಡ್ಡಮ್ಮನೂ ಕೂಡ ಬಂದರು ಬೇಗ. ಹಿಂದಿನ ದಿನವೇ ಕೊಬ್ಬರಿ ತುರಿದಿಡೋದು ಅದೆಲ್ಲ ಮಾಡಿದ್ವಿ. ಅಂದರೆ ಕರ್ಜಿಕಾಯಿ, ಕಜ್ಜಾಯ ಇದೆಲ್ಲದಕ್ಕೂ ಕೊಬ್ಬರಿನ ಹಿಂದಿನ ದಿನವೇ ತುರಿದಿಟ್ಟಿದ್ವು. ಇವತ್ತು ಕಜ್ಜಾಯಕ್ಕೆ ನಾನು ಅಕ್ಕಿ ಎಲ್ಲ ಪುಡಿ, ಅಕ್ಕಿ ನೆನೆ ಹಾಕಿ ನೀರು ಸೋರಕ್ಕೆ ಇಟ್ಟಿದ್ರು, ಅದನ್ನು ಪುಡಿ ಮಾಡಿಕೊಟ್ಬಿಡು ಅಂತ ಹೇಳಿದ್ರು ನನಗೆ. ಅದಕ್ಕೆ ಇವಾಗ ನಮ್ಮಮ್ಮ ಇದೇ ಥರ ಮಾಡ್ತಾಯಿದ್ರು, ಅಕ್ಕಿ ಮಿಕ್ಸಿನಲ್ಲಿ ಪುಡಿ ಮಾಡಿಬಿಟ್ಟು ಈ ಥರ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಹಿಟ್ಟನ್ನ ಇಡ್ತಾಯಿದ್ರು. ಆಮೇಲೆ ಪಾಕ ತೆಗೆದ್ಬಿಟ್ಟು ಈ ಹಿಟ್ಟನ್ನ ಏನು ಅಕ್ಕಿ ಹಿಟ್ಟು ಪುಡಿ ಮಾಡಿರೋದಿದೆ ಅದನ್ನು ತೆಗ್ದು ತೆಗೆದು ಗಂಟಿಲ್ದೇ ಇರೋಂಗೆ ಪಾಕಕ್ಕೆ ಹಾಕ್ಬಿಟ್ಟು ಮುದ್ದೆ ಕೋಲಲ್ಲಿ ಇದು ಮಾಡ್ತಾಯಿದ್ರು. ಕೊಬ್ಬರಿ ಮತ್ತು ಎಳ್ಳು ಅದೆಲ್ಲನೂ ಹಾಕಿ. ಇನ್ನು ಕರ್ಜಿಕಾಯಿಗೂ ಕೂಡ ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಬಿಟ್ಟಿದ್ವಿ. ಇವತ್ತು ಚಿಕ್ಕಿನ ಉಂಡೆ ಮತ್ತು ಕರ್ಜಿಕಾಯಿ, ಚಕ್ಕುಲಿ, ಕಜ್ಜಾಯ ಈ ಥರ ಮಾಡೋಣ ಅಂತ ಅಂದ್ಕೊಂಡ್ವಿ. ಟೈಮ್ ಎಷ್ಟೊತ್ತಾಗುತ್ತೆ ಅದು ನೋಡಿಕೊಂಡು ಯಾವ್ಯಾವ ತಿಂಡಿ ಅಂತ ಹೇಳ್ಬಿಟ್ಟು ರೆಡಿ ಮಾಡೋಣ ಅಂತ ಆ ಪ್ಲ್ಯಾನ್ ಇದ್ದಿತ್ತು. ಇವಾಗ ಯಾರ್ಯಾರು ತಿಂಡಿ ಮಾಡೋಕ್ಕೆ ಇದ್ದೀವಿ ಅಂತಂದರೆ ನಮ್ಮಕ್ಕ, ಅಂದರೆ ನಮ್ಮ ಅತ್ತೆ, ನಮ್ಮ ಅಕ್ಕ, ಆಮೇಲೆ ದೊಡ್ಡಮ್ಮ ಕೂಡ ಬಂದಿದ್ದರು. ಜೊತೆಗೆ ನಾನು, ಇನ್ನು ಇನ್ನೊಬ್ಬರು ಅಕ್ಕ ಮಂಜು ಅಕ್ಕ ಅಂತ ಹೇಳ್ಬಿಟ್ಟು ನಮ್ಮೂರಲ್ಲೇ ನಮ್ಮ ರಿಲೇಟಿವೇ, ನಮ್ಮ ಅಕ್ಕ ಆಗಬೇಕು. ಯಾವ ರೀತಿ ಸಂಬಂಧ ಅಂದರೆ ನಮ್ಮ ಚೆನ್ನಮ್ಮಜ್ಜಿ ಇದ್ದಾರಲ್ಲ, ಚೆನ್ನಮ್ಮಜ್ಜಿ ಸ್ವಂತ ಅಕ್ಕನ ಮೊಮ್ಮಗಳು, ಅಂದರೆ ಮಗಳು ಮಗಳು. ಅವಾಗ ನನಗೂ ಅಕ್ಕ ಆಗಬೇಕಲ್ಲ. ಸೊ ಅವರೂ ಕೂಡ ಬಂದು ಎಲ್ಲ ಫಸ್ಟ್ ದಿನದಿಂದ ಅಮ್ಮ ತೀರೋದಾಗ್ಲಿಂದನೂ ನಮಗೆ ಪ್ರತಿಯೊಂದು ಊಟ ತಂದು ಕೊಡೋದಾಗಲಿ, ತಿಂಡಿ ತಂದು ಕೊಡೋದಾಗಲಿ, ಜೊತೆಗೆ ಈ ರೀತಿ ಬಂದು ಹೆಲ್ಪ್ ಮಾಡೋ ಕೊಡೋದಾಗಲಿ ಇದೆಲ್ಲನೂ ಮಾಡ್ತಾಯಿದ್ರು. ಇದಾದಮೇಲೆ ನಮ್ಮ ಅತ್ತಿಗೆನೂ ಕೂಡ ಬಂದರು. ನಮ್ಮ ಅತ್ತಿಗೆ ಅಂದರೆ ನಮ್ಮ ಅಣ್ಣನ ಹೆಂಡ್ತಿ, ಅಂದರೆ ನಮ್ಮಪ್ಪನ ಅಣ್ಣನ ಮಗನ ಹೆಂಡತಿ, ಸೊ ದೊಡ್ಡಪ್ಪನ ಮಗನ ಹೆಂಡ್ತಿ. ಅವರು ಕೂಡ, ನಮ್ಮ ಅತ್ತಿಗೆನೂ ಕೂಡ ಅವರು ಬಂದರು. ಎಲ್ಲರೂ ಕೂತ್ಕೊಂಡು ಒಂದೊಂದು ಒಂದೊಂದು ಕೆಲಸ ಮಾಡ್ತಾ ಕೂತ್ಕೊಂಡು ನಾನು ಕರ್ಜಿಕಾಯಿ ಇದನ್ನು ಲಟ್ಟಿಸ್ಕೊಟ್ಟಂಗೆ ಏನು ತಿಂಡಿ ಮಾಡ್ಬಿಡೋದು, ಈ ಕರ್ಜಿಕಾಯಿ ಮಾಡೋದು ಸ್ವಲ್ಪ ಕಷ್ಟ. ಈ ಪ್ರೆಸ್ ಮಾಡುವಾಗ ಕಿತ್ತು ಕಿತ್ತು ಹೋಗ್ಬಿಡುತ್ತೆ. ಅದಕ್ಕೆ ನೋಡ್ಕೊಂಡು ಮಾಡಿಕೊಂಡು ನಿಧಾನವಾಗಿ ನಾನೆಲ್ಲ ಕರ್ಜಿಕಾಯಿ ಎಲ್ಲ ಪ್ರೆಸ್ ಮಾಡಿ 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 ನೀಟಾಗಿ ಫಿಲ್ ಮಾಡಿಬಿಟ್ಟು ಮಾಡಿದ್ವಿ. ಮತ್ತು ಜೊತೆಗೆ ತಿಂಡಿ ಮಾಡೋಕ್ಕೆ ಜಾಸ್ತಿ ನಮಗೆ ಇಂಟ್ರೆಸ್ಟೇ ಇರಲಿಲ್ಲ. ನಾವು ಮೊದಲೇ ದೊಡ್ಡಮ್ಮ ಹೇಳ್ಬಿಟ್ಟಿದ್ರು, ಯಾಕೋ ಈ ಸರಿ ಯಾಕೋ ತುಂಬ ಬೇಜಾರಾಗ್ತಾಯಿದೆ ನಮಗೆ, ಯಾವ ತಿಂಡಿಗಳನ್ನು ಜಾಸ್ತಿ ಮಾಡೋದು ಬೇಡ ಮಗ, ಸ್ವಲ್ಪ ಸ್ವಲ್ಪನೇ ಮಾಡೋಣ ಅಂತೆಲ್ಲ ಫಸ್ಟಿಗೆ ಮಾತಾಡ್ಕೊಂಡಿದ್ವಿ. ಅದೇ ರೀತಿಯೇ ಎಲ್ಲ ಸ್ವಲ್ಪ ಸ್ವಲ್ಪನೇ ಮಾಡಿದ್ವಿ. ಯಾಕೆಂತಂದರೆ ಖುಷಿ ಕಾರ್ಯ ಆದರೆ ಏನೋ ಒಂಚೂರು ಜಾಸ್ತಿ ಮಾಡೋಣ ಬಿಡೋಣ ಅಂತ ಹೇಳ್ಬೋದು. ಇದೊಂಥರ ಬೇಜಾರು ನಮಗೆ. ಅದರಲ್ಲೂ ಬ್ಯಾಕ್ ಟು ಬ್ಯಾಕ್ ನಾವು ನಮ್ಮ ಫ್ಯಾಮಿಲಿನಲ್ಲಿ ಈ ಸಾವುಗಳನ್ನ ನೋಡಿಬಿಟ್ಟು ನಮಗೆ ಬರೀ ಈ ಥರ ತಿಂಡಿ ಮಾಡೋದೇ ಆಗ್ಬಿಟ್ಟಿದೆ. ತಿಂಡಿ ಮಾಡ್ತಾ ಮಾಡ್ತಾ ಅದೇ ಒಂಥರ ಬೇಜಾರು. ಅದಕ್ಕೆ ನಿನ್ನೆ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ವಿ ಸ್ವಲ್ಪನೇ ಮಾಡೋಣ ಅಂತ ಹೇಳ್ಕೊಂಡು. ಇನ್ನು ಜೊತೆಗೆ ನಮ್ಮ ಮಾಮ ಅವರು ಕೂಡ ಬಂದಿದ್ದರು. ಎಲ್ಲರೂ ಕೂತ್ಕೊಂಡು ಇವಾಗ ಇನ್ನೊಂದು ಇನ್ನೊಂದು ಮಾಡ್ತಾಯಿದ್ದಾರೆ. ಹಾಗೆ ಕಾಫಿ ಟೀ ಎಲ್ಲನೂ ಮಾಡಿ ಮಾಡಿ ಕೊಡ್ತಾಯಿದ್ರು. ಸೊ ಇನ್ನು ಅದು ಬಿಟ್ಟರೆ ನೆಕ್ಸ್ಟು ಇನ್ನೇನೆಂದರೆ, ಅವರೆಲ್ಲ ಚಿಕ್ಕಿನ ಉಂಡೆ ಅದೆಲ್ಲ ನಮ್ಮ ಅಕ್ಕ ಮಾಡಿಕೊಡ್ತಾಯಿದ್ಲು. ನಾನು ಇವಾಗ ಗಾನುಗೆ ರೆಡಿ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಗಾನು ಡ್ಯಾನ್ಸ್ ಇತ್ತು, ಅಂದರೆ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇತ್ತು. ಅವಳು ಮೊದಲೇ ಪ್ರಾಕ್ಟೀಸ್ ಮಾಡ್ತಾಯಿದ್ಲು. ಆಗಲೇ ನನಗೆ ಲಾಸ್ಟ್ ಟೈಮ್ ಹಬ್ಬಕ್ಕೆ ಬಂದಾಗಲೇ ಕೇಳ್ತಾಯಿದ್ಲು, ತಮ್ಮ ನೀವು ಬರ್ತೀರಾ, ನನ್ನ ಡ್ಯಾನ್ಸ್ ಇದೆ ನೋಡೋಕೆ ಬರ್ತೀರಾ ಅಂತ ಕೇಳ್ತಾನೆ ಇರ್ತಿದ್ಲು. ಆದರೆ ನಾನು ನಮ್ಮಮ್ಮ ಹೇಳ್ತಿದ್ರು, ಹ್ಞೂ ಡ್ಯಾನ್ಸಿಗೆ ಸೇರಿದಾಳೆ ಕಣೆ, ಚೆನ್ನಾಗಿ ಆಡ್ತಾಳೆ ಡ್ಯಾನ್ಸ್ನ ಅಂತೆಲ್ಲ ಹೇಳ್ತಾಯಿದ್ರು. ನಾನು ಹ್ಞೂ ಅಂದ್ಕೊಂಡು ಸುಮ್ಮನೆ ಇದ್ದೆ. ಆದರೆ ಅಮ್ಮ ಪಾಪ ಇದು ಫಸ್ಟ್ ಟೈಮ್ ಇದೇ ಸ್ಕೂಲಿಗೆ ಸೇರಿಸಿರೋದು. ಅಮ್ಮ ಅವಳು ಡ್ಯಾನ್ಸ್ ನೋಡ್ದಂಗೆನೇ ಹೊರ್ಟೋಗ್ಬಿಟ್ರು. ಅಯ್ಯೋ ನಿಜ, ನನಗೆ ಎಲ್ಲ ಕೆಲವೊಂದನ್ನು ಹೇಳ್ಕೊಳಕ್ಕಾಗೋದೇ ಇಲ್ಲ. ಅವಳು ಎಷ್ಟು ಫೀಲ್ ಮಾಡ್ಕೊತಾಳೆ ಗೊತ್ತಾ ಗಾನುಗೆ. ನನಗೆ ಅದು ಹೆಂಗೆ ಎಕ್ಸ್ಪ್ಲೇನ್ ಮಾಡಿ ಹೇಳೋಕ್ಕೆ ಗೊತ್ತೇ ಆಗ್ತಾಯಿಲ್ಲ. ತುಂಬಾ ಅವಳು ಫೀಲ್ ಮಾಡ್ಕೊತಾ ಇದ್ದಾಳೆ, ಅಜ್ಜಿ ಇಲ್ಲ, ತಮ್ಮ ಅಜ್ಜಿ ಇದ್ದಿದ್ರೆ, ತಮ್ಮ ಅಜ್ಜಿ ಇದ್ದಿದ್ರೆ ಅಂತ ಎಷ್ಟು ಫೀಲ್ ಮಾಡ್ಕೊಂಡು ಅಳ್ತಾ ಇರುತ್ತೆ ಮಗು. ನಂಗೆ ಅವಾಗ ತುಂಬಾ ಬೇಜಾರಂತ ಅನ್ನಿಸ್ತಾ ಇರುತ್ತೆ. ಯಾಕೆಂದರೆ ಅವರಿಬ್ಬರು ಅಜ್ಜಿ ಮೊಮ್ಮಗಳೇ ಇಬ್ಬರು, ಅಜ್ಜಿ ಬಿಟ್ಟರೆ ಮೊಮ್ಮಗಳಿಲ್ಲ, ಮೊಮ್ಮಗಳು ಬಿಟ್ಟರೆ ಅಜ್ಜಿ ಇಲ್ಲ ಅನ್ನೋಂಗೆ ಇದ್ದಿತ್ತು. ಸೊ ತುಂಬಾ ಬೇಜಾರು ಅಂತ ಅನ್ನಿಸ್ತಾಯಿತ್ತು. ನಾನು ಆಮೇಲೆ ಸರಿ ಅವಳಿಗೊಂತ ಅವ್ಳಿಗೆ ಅವಳು ತುಂಬ ರಫ್ ಇದೆ ಹೇರು, ಅದಕ್ಕೊಂದು ಸ್ವಲ್ಪ ಹೇರ್ ಬ್ಲೋ ಡ್ರೈ ಏನಿದೆ ಅದರಿಂದ ನೀಟಾಗಿ ಕರ್ಲ್ ಥರ ಮಾಡಿಬಿಟ್ಟು ನಾನು ಕೇಳಿದೆ, ಯಾವ ಥರ ಬೇಕು ಮಗಳೇ ನಿನಗೆ ಹೇರ್ ಸ್ಟೈಲು ಅಂತ. ನನಗೆ ಪೋನಿಟೇಲ್ ಥರ ಇಲ್ಲಾಂದರೆ ಜುಟ್ಟು ಥರ ಏನಾರು ಹಾಕಿ ಅಂತೆಲ್ಲ ಕೇಳ್ತಾಯಿದ್ಲು. ಅವಳಿಗೆ ಕೇಳಿ ಕೇಳಿ ಮಾಡ್ತಾಯಿದ್ದೆ. ಮತ್ತು ನನಗಿದೆಲ್ಲ ಇಂಟ್ರೆಸ್ಟೂ ಇರಲಿಲ್ಲ ಮಾಡೋದಕ್ಕೆ ನಿಜವಾಗ್ಲೂ. ಸೊ ಅವಳು ಆದರೂ ಅಲ್ಲಿ ಹೋಗಿ ರೆಡಿ ಮಾಡಿಸ್ಕೋತೀನಿ ಅಂತ ಹೇಳ್ತಾಯಿದ್ಲು ಸ್ಕೂಲ್ ಹತ್ರ. ಆಮೇಲೆ ಇಲ್ಲ ಬಾಮ್ಮ ನೋಡೋಣ, ಎಷ್ಟಾಗುತ್ತೆ ಅಷ್ಟು ಸಾಧ್ಯವಾದಷ್ಟು ನಾನು ರೆಡಿ ಮಾಡ್ತೀನಿ ಅಂತ ಹೇಳಿದೆ. ಜೊತೆಗೆ ಡ್ರೆಸ್ ಕೂಡ ತೆಗೆಸ್ಕೊಂಡು ಬಂದಿದ್ಲು, ಹೊಸ ಡ್ರೆಸ್ಸು. ಆ್ಯನ್ಯುವಲ್ ಡೇ ಅಂದರೆ ಒಂಥರ ಎಲ್ಲ ಮಕ್ಳಿಗೂ ಒಂದೇ ಥರ ಡ್ರೆಸ್ಗಳು ಹೇಳಿರ್ತಾರಲ್ಲ, ಹಿಂದಿಂದನೇ ಅವ್ರ ಅಪ್ಪನ ಜೊತೆ ಹೋಗ್ಬಿಟ್ಟು ಎಲ್ಲ ಡ್ರೆಸ್ನು ತೆಗೆಸ್ಕೊಂಡು ಬಂದಿದ್ಲು. ಇನ್ನು ಚಾರು ಕೂಡ ಬಂದಿದ್ಲು. ಚಾರು ಅಂದರೆ ಇವಳು ನಮ್ಮ ಇನ್ನೊಬ್ಬ ಅಣ್ಣನ ಮಗಳು, ಅಂದರೆ ಇವಾಗ ನಮ್ಮ ದೊಡ್ಡಮ್ಮ ಇದ್ದಾರಲ್ಲ, ನಮ್ಮಮ್ಮನ ಅಕ್ಕ, ಅವರ ಮಗನ ಮಗಳು ಅವಳು. ಇವರಿಬ್ಬರು ಜೊತೆಗೆ ಸೇರಿಬಿಟ್ರೆ ಲೋಕನೇ ಮರ್ತೋಗ್ಬಿಡ್ತಾರೆ. ಹಾಗೆ ಅವರಿಬ್ಬರು ಪಾಡಿಗೆ ಅವರಿಬ್ಬರು ಆಟ ಆಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಇರ್ತಾರೆ. ಸೊ ನೀವೆಲ್ಲರೂ ಲಾಸ್ಟ್ ವ್ಲಾಗ್ಸಲ್ಲೆಲ್ಲ ನೋಡ್ತಿರ್ತೀರ ಅನಿಸುತ್ತೆ. ಅವರಿಬ್ಬರು ಜೊತೆಗಿದ್ರೆ ಅವ್ರದ್ದೇ ಡ್ಯಾನ್ಸು, ರೀಲು ಈ ಥರ ಎಲ್ಲ ಅವ್ರ ಪಾಡಿಗೆ ಅವ್ರು ಇದ್ಬಿಡ್ತಾರೆ. ಇನ್ನು ಗಾನು ಡ್ರೆಸ್ ಹಾಕ್ಬಿಟ್ಟು ಇವಾಗ ಸ್ಕೂಲಿಗೆ ಹೊರಡ್ತಾ ಇದ್ಲು. ಈ ಥರ ರೆಡಿ ಮಾಡಿದ್ದೆ ಅವಳಿಗೆ ಸಿಂಪಲ್ಲಾಗಿ. ಇನ್ನು ರಕ್ಷಿತ್ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದ ಸ್ಕೂಲ್ ಹತ್ರನೇ. ಇನ್ನು ಇವಾಗ ಈ ಕಡೆ ಲಾಸ್ಟಿಗೆ ಚಿಕ್ಕಿನ ಉಂಡೆ ಆದಮೇಲೆ ಕರ್ಜಿಕಾಯಿ ಎಲ್ಲ ಫಸ್ಟ್ ಕರ್ಜಿಕಾಯಿ ಮಾಡಿದ್ವಿ, ಚಿಕ್ಕನ ಉಂಡೆ ಮಾಡಿದ್ವಿ. ಇದಾದಮೇಲೆ ಈ ಕಡೆ ಕಜ್ಜಾಯಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಕಜ್ಜಾಯ ಇವರೇ ಮಾಡಿದ್ರು, ನಮ್ಮ ಅತ್ತಿಗೆ, ಅಕ್ಕ, ದೊಡ್ಡಮ್ಮ ಇವ್ರುಗಳೇ ಸೇರ್ಕೊಂಡು ಮಾಡಿದ್ರು. ಕಜ್ಜಾಯ ಏನಂದರೆ ಬೇಗ ಬೇಗ ಆಗಿಬಿಡುತ್ತೆ, ಆದರೆ ಇದೊಂದು ಸ್ವಲ್ಪ ಆಗೋದು ಕಷ್ಟ. ಏನು ಈಗ ಚಕ್ಲಿ ಎಲ್ಲ, ಸೊ ಚಕ್ಲಿ ಲಾಸ್ಟಿಗೆ ಮಾಡ್ಕೊಳ್ಳೋಣ ಅಂತ. ಇನ್ನು ಇವಾಗ ದರ್ಶನ್ ಕೂಡ ಬಂದ ರೇಷನ್ ಎಲ್ಲ ತಗೊಂಡು.
ಆಟೋರೇ ಬೇಡ.
ಏ ಮತ್ತು ನಾಳೆ ನಾಡಿದ್ದು ಅಂದ್ರೆ ಆಗಲ್ಲ.
ಹ್ಞೂ,
ನಾಳೆ ನಾಡಿದ್ದು ಅಂದ್ರೆ ಆಗಲ್ಲ ಅದೆಲ್ಲ.
ಹಿಂಗೆ ಇಟ್ಕೋಬೇಕಾ
ಹ್ಮ್, ಅದೇನಾಗಲ್ಲ, ಎಣ್ಣೆ ತಗೊಂಡು ಬರಲ್ಲ.
ಎಣ್ಣೆನಾ?
ವಿಡಿಯೋ ವಿಡಿಯೋ ಮಾಡ್ಬೇಕಲ್ಲ.
ಹ್ಞೂ, ಒಂದು ಮೂರು ಲೀಟ್ರ್ ಎಣ್ಣೆ ತಂದೀನಿ. ಅಲ್ಲಿ ಇದೆ ಅಲ್ಲ, ಇನ್ನು ಮಿಕ್ಕಿದಲ್ಲ ಅಲ್ಲೇ ಟಿನ್ ತಂದಿದ್ನಲ್ಲ.
ನೀವು ಮತ್ತೆ ಹಾಕಿದ್ರು ಎಣ್ಣೆ. ನೋ, ಎಷ್ಟು?
ಅದಕ್ಕೋಸ್ಕರ ಒಂದು ಮೂರು ಲೀಟ್ರ್ ತಂದೀನಿ, ಬೇಕು ಅಂದಾಗ ತಂದ್ಕೊಳ್ಳೋಣ ಅಂತ.
ಹಾಂ ಸರಿ, ಹಾಂ ಸರಿ ಸರಿ.
ಸುಮ್ಮನೆ ತಂದ್ಬಿಟ್ಟು ವೇಸ್ಟ್ ಮಾಡೋದು ಬೇಡ ಅಂತಲೇ ತರಲಿಲ್ಲ.
ಇನ್ನು ದರ್ಶು ರೇಷನ್ ತಂದು ಕೊಟ್ಟ. ಆಮೇಲೆ ಎಲ್ಲ ಒಟ್ಟಿಗೆ ತರೋಕ್ಕಾಗಲ್ಲ ಅಕ್ಕ, ಅದಕ್ಕೆ ಸ್ವಲ್ಪ ಸ್ವಲ್ಪ ತಂದುಬಿಟ್ಟೆ ನಾನು, ಜ್ಞಾಪಕ ಇದ್ದಂಗೆ ಅಂತ ಹೇಳ್ದೆ. ಇನ್ನು ಏನಾಯ್ತು ಗೊತ್ತಾ, ಚಕ್ಲಿ ಮಾಡಬೇಕಾದ್ರೆ ಏನಾಗೋಯ್ತು, ಹುಡುಗರೆಲ್ಲ ನಾವೆಲ್ಲ ಹಿಂದೆ ಕುತ್ಕೊಂಡು ಮಾಡ್ತಾಯಿದ್ವಲ್ಲ, ಹುಡುಗರೆಲ್ಲ ಹಿಂದೆನೇ ಬರೋದು, ಓಡಾಡೋದು ಈ ಥರ ಮಾಡ್ತಾಯಿದ್ರು. ಸೊ ಏನಂದರೆ ಈ ಎಣ್ಣೆ ಏನಾಯಿತು, ಉಕ್ಕೋ ಥರ ಆಗ್ಬಿಡ್ತು ಫುಲ್ಲು. ಈ ಏನಂದರೆ ಈ ಥರ ತಿಂಡಿಗಳು ಮಾಡಬೇಕಾದ್ರೆ ಜಾಸ್ತಿ ಓಡಾಡ್ತಾ ಇದ್ದರೆ ಏನಾಗುತ್ತಂತೆ, ಎಣ್ಣೆ ಉಕ್ಬಿಡೋದು, ಈ ಕಾಳ್ದುಳು ಆ ಥರ ಅಂತಾರಲ್ಲ, ಏನು ಹೇಳ್ತಾರಲ್ಲ ಆ ಥರ ಆಗುತ್ತೆ, ದೃಷ್ಟಿ ಆಗೋ ಥರನೂ ಆಗ್ಬಿಡುತ್ತೆ ಅನ್ನೋ ಥರ ಆಗಿ ಫುಲ್ ಎಣ್ಣೆ ಎಲ್ಲ ಉಕ್ಬಿಡ್ತು. ಆದ್ದರಿಂದ ಸ್ವಲ್ಪ ಕೇರ್ಫುಲ್ಲಾಗಿ ಒಂದು ಸ್ವಲ್ಪ ಚಕ್ಲಿ ಮಾಡೋದು ನಿಧಾನನೇ ಆಗೋಯ್ತು ಅಂತಲೇ ಹೇಳ್ಬೋದು. ಕೆಲವೊಂದು ಸರಿ ಒಡೆದೋಗ್ತಾಯಿತ್ತು, ಕೆಲವೊಂದು ಸರಿ ಸೀ ಆಮೇಲೆ ಸೀದೋಗ್ತಾಯಿತ್ತು, ಆಮೇಲೆ ಎಣ್ಣೆ ಇಲ್ಲಾಂದರೆ ಉಕ್ಕು ಬಂದುಬಿಡ್ತಾಯಿತ್ತು, ಈ ಥರ ಆಗ್ತಾಯಿತ್ತು. ಕೆಳಗಡೆ ಕುತ್ಕೊಂಡು ಮಾಡ್ತಾಯಿದ್ವಿ. ಆಮೇಲೆ ಅದು ಎಣ್ಣೆ ಎಲ್ಲ ಉಕ್ಬಿಟ್ಟು ಸ್ಟವ್ವು, ಸಿಂಗಲ್ ಸ್ಟವ್ವು, ಅದು ಬರ್ನಲ್ಲೆಲ್ಲ ಇದಾಗ್ಬಿಡ್ತು, ಉರಿತಾ ಇರಲಿಲ್ಲ ಒಂದು ಕಡೆ ಫ್ಲೇಮು. ಅದಕ್ಕೆ ಇನ್ನೊಂದು ಸ್ಟವ್ ಇದೆಯಲ್ಲ ಅದರಲ್ಲೇ ಇಟ್ಕೊಂಡು ಮೇಲ್ಗಡೆ ನಿಂತ್ಕೊಂಡು ಎಲ್ಲರೂ ಇದು ಮಾಡಿದ್ವಿ, ಅಂದರೆ ಚಕ್ಲಿನ ಮಾಡಿದ್ರು.
ಓಕೆ, ಇವಾಗ ತಿಂಡಿಗಳೆಲ್ಲ ಮಾಡಿದಾಯಿತು. ಏನಮ್ಮ ಯಮ್ಮ, ಖುಷಿ ಹಿಡಿಯೋಷ್ಟರಲ್ಲೇ ಸುಸ್ತಾಗೋಯ್ತು. ಯಾಕಂದರೆ ಖುಷಿಗೆ ಹೊರಗಡೆ ಗೇಟ್ ತಕ್ಕೊಂಡು ಹೋಗೋದು ಕಲ್ತ್ಬಿಟ್ಟಿದ್ದಾಳೆ, ಅದಕ್ಕೆ ಹೊರಗಡೆ ಹೋಗೋದ್ರಲ್ಲೇ ಇದಾಗ್ತಿದ್ಲು. ಅವಳನ್ನ ಹಿಡ್ದು ಹಿಡ್ದುನೇ ಸಾಕಾಯಿತು, ತಿಂಡಿ ಮಾಡೋದಕ್ಕಿಂತ ಹಿಡ್ದು ಹಿಡ್ದೇ ಸಾಕಾಗೋಯ್ತು. ನಮ್ಮಮ್ಮ ಇಲ್ಲಿ ನಮ್ಮ ಮಮ್ಮಿ ಸೀರೆ ಉಟ್ಕೊಂಡವ್ರೆ, ಸೇಮ್ ನಮ್ಮ ಮಮ್ಮಿ ನೋಡ್ದಂಗೆ ಆಯ್ತದೆ. ಒಂದೇ ಸರಿ ಇವಾಗ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗೋರೆ ನಮ್ಮಮ್ಮ. ಹೇಳಿ ಹೇಳಿ ಸ್ನಾನ ಮಾಡ್ಕೊಳಮ್ಮ ಸ್ನಾನ ಮಾಡ್ಕೊಳಮ್ಮ ಅಂತ ಹೇಳಿ ಹೇಳಿ ಮಗಳು ಸೀರೆ ಉಟ್ಕೊಂಬಿಟ್ಟಿದ್ದದು. ನಮ್ಮಮ್ಮ ಸಹ ಜೀವ ಹೋಗ್ಬೇಕಾದ್ರೆ ಇದೇ ಸೀರೆನೇ ಉಟ್ಕೊಂಡಿದ್ದು, ಸೇಮ್ ಸೀರೆ ನಮ್ಮಮ್ಮ. ನಮ್ಮಮ್ಮ ಅಯ್ಯೋ ಒಳ್ಳೆ ಚೆನ್ನಮ್ಮ. ಅಯ್ಯೋ ಕತೆ ಹಿಂಗೆ.
ನಿಮ್ಮವ್ರು ಇರೋದಕ್ಕೆ ನೋಡಕ್ಕೆ ಹೋದಿದ್ರಿ, ಇನ್ಮೇಲೆ ಬರ್ತೀರಾ ನೀವು?
ಹ್ಮ್ ನಾವ ನಾ ಬರಲೇನಮ್ಮ?
ಹ್ಞೂ. ಅಯ್ಯೋ, ನಿನ್ನ ಸತ್ತ ಬರ್ತೀರ?
ಹೌದಾ? ಹಾ,
ನಾನು ಸತ್ತ ಮೇಲೆ ಬರ್ತೀರ?
ಸತ್ ಮೇಲೆ ಯಾಕಮ್ಮ ಬರೋಣ? ಮುಂಚೆ ನೀನು ಬದುಕ್ತಿ ಬಿಡಮ್ಮ ಜಾಸ್ತಿ ದಿನ.
ಏನು
ಹ್ಮ್
ಬಂದು ಮಾತಾಡ್ಕೊಂಡು ಯಾಕೆ?
ಅಬ್ಬಾ, ಕೈಯೆಲ್ಲ ನೋವು ಬರ್ತದೆ. ಯಾಕತ್ತೆ?
ಡೋರ್ ತೆಗೀರಿ ಅಂತ ಇದ್ದಾನೆ.
ಯಾರು? ಚೋಟುನಾ?
ಯಾಕಪ್ಪ?
ಯಾರು
ಇವನು ರಿಷಿ ಡೋರ್ ತೆಗಿ ಅಂತ ಹೇಳ್ತಾ ಇದ್ದಾನಂತೆ.
ಬಂದಿರ?
ಓಕೆ, ಹಾಂ, ಅಮ್ಮನ ಕಾರ್ಡ್ ರೆಡಿಯಾಗಿದೆ, ಅದನ್ನು ತೋರಿಸಿಲ್ಲ, ಹಾಕ್ತೀನಿ ಹಾಗೇನೆ ಕಾರ್ಡನ್ನ. ನೀವು ನೋಡ್ಬೋದು ಫೋಟೋ ಯಾವ್ದು ಕೊಟ್ಟಿದ್ದೀವಿ ಏನೇ ಎತ್ತ ಅಂತ ನೋಡ್ಬೋದು ಹಾಗೇನೇ.
ಹ್ಞೂ ಹ್ಞೂ. ಇಲ್ಲ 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 ಇಲ್ಲ.
ಯಾವುದು ನಾ ಖುಷಿ ನಾಮಕರಣದ ಫೋಟೋನೇ ಹಾಕಿದ್ದೀವಿ ಕಾರ್ಡಿಗೆ.
ಫೋಟೋ ಎಲ್ಲಿಡದವ?
ಗೊತ್ತಿಲ್ಲ, ದೊಡ್ಡಮ್ಮನ ಕೇಳಬೇಕು, ನನಗೂ ಗೊತ್ತಿಲ್ಲ ಅಲ್ಲ. ಫೋಟೋನೂ ರೆಡಿ ಆಗಿದೆ. ಸೊ ಫೋಟೋಗೆ ಬೇರೆ ಕೊಟ್ಟಿದ್ದೀವಿ, ಕೇಳ್ರಿ ಒಂದು ಒಂದೇ ಕಡೆ ಹೋಗಿ.
ದೊಡ್ಡಮ್ಮ, ಚಿಕ್ಕಮ್ಮ, ಚಿಕ್ಕಮ್ಮ ಹಿಡ್ಕೊ ಇಲ್ಲಿ.
ಸೊ ಅಪ್ಪಂದು ಅಮ್ಮಂದು ಇಬ್ಬರದು ಒಟ್ಟಿಗೆ ಫೋಟೋ ಮಾಡಿಸಿದ್ದು, ಅಂದರೆ ಸಪ್ರೇಟ್ ಸಪ್ರೇಟ್. ಅಪ್ಪಂದು ಫೋಟೋ ಒಂದು ಸ್ವಲ್ಪ ಒಡೆದೋಗ್ಬಿಟ್ಟಿತ್ತು ಲಾಸ್ಟ್ ಟೈಮು, ಗ್ಲಾಸ್ ಬಿತ್ತು ಎತ್ತಾಕ್ಬಿಟ್ಟು. ಅದಕ್ಕೆ ಇವಾಗ ರಿಷಿ ಇಬ್ಬರದು ಒಟ್ಟಿಗೆ ಮಾಡಿಸ್ಕೊಂಬಂದಿದ್ದಾನೆ. ಇದ್ರದ್ದು ಒಂದು ಕಾಮಿಡಿ ಚೆನ್ನಾಗಿತ್ತು, ರಿಷಿ ಹೇಳ್ತಾ ಇದ್ದಿದ್ದು ಏನು ಅಂತ ಹೇಳಿ. ಎಲ್ಲಿಡೋದು?
ಇಡಪ್ಪ ಇಲ್ಲೆಲ್ಲ ಬಂದು.
ಇಡ್ಬೋದಾ?
ಹ್ಞೂ ಕಣ್, ಇಡು.
ಅಲ್ಲ, ಬೀರು ಮೇಲೆ ಇಡ್ಬೋದಾ? ಬೀರು ಮೇಲಲ್ಲಿ
ಹ್ಞೂ, ಬೀರು ಮೇಲೆ ಇಡ್ಬೋದು ಕಣ್, ಇಡಲ್ಲ.
ಹಾಂ.
ಅಯ್ಯೋ ಈಗ
ಯಾರು ಹೋಗಲ್ಲ.
ಏನಪ್ಪ?
ಹಾಂ ಹಾಂ ಹೌದು ಹೌದು.
ಮುಗೀತಾ ಎಲ್ಲ ತಿಂಡಿ?
ಹಾಂ ಆಯ್ತು ಆಯ್ತು, ಇವಾಗ ನೀನು ಬಂದು ಮಾಡಲಿ, ಇನ್ನು ಮಿಕ್ಕಿದ ಬ್ಯಾಲೆನ್ಸು ಅಂತ
ಇವತ್ತೇ ಮುಗಿಸ್ಬಿಟ್ರಾ?
ಮುಗಿಸ್ಬಿಟ್ಟು.
ಅಯ್ಯಪ್ಪ ಬಿಡ.
ಅದೇನಂದ್ರೆ ಹೇಳ್ತಿಯಲ್ಲ ಫೋಟೋದು ಕಾಮಿಡಿ ಏನು ಹೇಳು, ಅದೇ ಅದು ಅಪ್ಪಂದು. ಆಮೇಲೆ ಏನು ಅಂತಂದ್ರೆ ಏನ್ ಹೇಳ್ಬಿಡು, ಅದೊಂದು ಚಿಕ್ಕದಾಗಿ ಹೇಳ್ಬಿಡು, ಬೇಜಾರು ಬೇಜಾರು.
ಅವ್ನಿಗೆ ಬರ್ತಿದ್ದೆ ಸುಸ್ಸು ಮಾಡ್ಬೇಕು ಸುಸ್ಸು. ನೀನ್ ಬೈದ್ಯಾ ಕಾಲ್ ತೊಳ್ದಿಲ್ಲ, ನನ್ ಮಗಳು ಮುಟ್ಬೇಡ ಅಂತೆ, ಅದಕ್ಕೆಲ್ಲ ತೊಳ್ಕೊ ಬರ್ತೀನಿ.
ಸರಿ ಮುಗಿಸ್ಕೊಂಡು ಬಾಯ್. ಅಪ್ಪ ಇವತ್ತೆಲ್ಲರೂ ಸೇರ್ಕೊಂಡಿದ್ದಕ್ಕೆ ಒಂದು ಸ್ವಲ್ಪ ಏನಂತಂದರೆ ಒಂದು ನಾಲ್ಕೈದು ದಿನದಿಂದ ಅನ್ನೋ ಒಂಥರ ಇವತ್ತು ಏನು ಅನಿಸ್ಲಿಲ್ಲ, ಅಷ್ಟೊಂದು ಏನು ಇದೇ ಆಗಲಿಲ್ಲ. ಮಮ್ಮಿಗೆ ಒಂದು ಸ್ವಲ್ಪ ಮಮ್ಮಿ ನೋಡ್ತಾ ಇದೆಯಾ ತಿಂಡಿ ಚೆನ್ನಾಗಿ ಬರ್ತಿಲ್ಲ, ಅದು ಬರ್ತಿಲ್ಲ ಇದು ಬರ್ತಿಲ್ಲ ಅಂದ್ಕೊಂಡು ಮಮ್ಮಿಗೆ ಕಿಟ್ಲೆ ಮಾಡ್ಕೊಳ್ಳೋ ಥರ ನಗಾಡ್ಕೊಂಡು ಒಂಚೂರು ತಿಂಡಿಗಳು ಮಾಡಿದ್ವಿ. ಗೊತ್ತೇ ಆಗಲಿಲ್ಲ ನಮ್ಮಮ್ಮ ಇಲ್ಲೇ ಎಲ್ಲೋ ಜೊತೆನಲ್ಲಿದ್ದಾರೆ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಆದರೂ ನಾನು ಡಲ್ ಆಗಿದ್ದೀನಿ, ನಿಮ್ಮೆಲ್ರಿಗೂ ನೀಟಾಗಿ ಗೊತ್ತಾಗ್ಬಿಡುತ್ತೆ ಅಂತ ಅನ್ಕೊತೀನಿ. ಫುಲ್ ಹೌದಾ?
ಫೋಟೋ ಮಾತ್ರ ಸಖತ್ತಾಗಿದೆ, ಸೀರಿಯಸ್ ಆಗಿ ಬೊಂಬಾಟು.
ಸರಿ ಆಯ್ತಾ, ಬಾಯಿಲಿ ಹೊರಗೆ ಹೊರಗೆ ಬಾಯಿಲಿ ತೊಳಿ ಇವಾಗ.
ಇವಾಗ ಅಮ್ಮಂದು ಮಾಡಿಸ್ಬೇಕು. ಸುಸು ಮಾಡ್ದೆ ಕಾಲ್ ನೋಡು, ಇಲ್ಲಿ ನೋಡು, ಮಣ್ಣು ಮಣ್ಣು ನೋಡು.
ಇಲ್ಲಿಂದ ನೀರು ಹಾಕು, ಇಲ್ಲಿಂದನೂ ನೀರು ಹಾಕು.
ಅದೇ.
ನೋಡಿ ಖುಷಿಮ ನಮ್ಮ ಅತ್ತೆ ಇದ್ರೆ ಏನು ಗೊತ್ತಾ, ಬ ವಾಷಿಂಗ್ ಮಿಷಿನ್ ಬಟ್ಟೆಗಳಿಗೆ ಬಟ್ಟೆಗಳೇ ಬಿದ್ದಿಲ್ಲ. ಯಾಕೆಂದರೆ ನಮ್ಮ ಅತ್ತೆ ಇದ್ರೆ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕೋದೇ ಇಲ್ಲ, ಅದೇ ಕಾರಣಕ್ಕೂ ಬರೀ ಹ್ಯಾಂಡ್ ವಾಶ್ ಮಾಡಿಬಿಡ್ತಾರೆ. ಏ ಏನಕ್ಕೆ ಕೈಲೇ ಒಗ್ದಾಕ್ತೀನಿ, ನಂಗೆ ಇಷ್ಟ ಆಗಲ್ಲ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕೋದು ಅಂತ. ಎಮರ್ಜೆನ್ಸಿ ಅಂದರೆ ಬೆಡ್ ಬೆಡ್ಶೀಟ್ಗಳು ಆ ಥರ ಮಾತ್ರ ಬಟ್ಟೆಗಳ ಹಾಕ್ತಾಯಿದ್ದೀವಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಜೊತೆಗೆಲ್ಲ ಕಂಪ್ಲೀಟ್ ತಿಂಡಿ ಕಂಪ್ಲೀಟ್ ಆಯಿತು. ಚಕ್ಲಿ, ಕಜ್ಜಾಯ, ಚಿಕನ್ ಉಂಡೆ, ಆಮೇಲೆ ಪೂರಿ, ಕರ್ಜಿಕಾಯಿ, ಇಷ್ಟು ತಿಂಡಿ ಆಯಿತು ಇವತ್ತು. ಇನ್ನು ನಾಳೆಗೆ ಬಂದರೆ ನಿಪ್ಪಟ್ಟು, ಆಮೇಲೆ ನಿಪ್ಪಟ್ಟು ಒಂದಿದೆ, ಕೋಡ್ಬಳೆ, ರವೆ ಉಂಡೆ, ಒಬ್ಬಟ್ಟು, ಅದೆಲ್ಲ ಇನ್ನೂ ಇದೆ ಟೈಮು. ಇನ್ನು ಮೂರು ದಿನ ಇದೆ ಕಾರ್ಯಕ್ಕೆ, ಆದ್ದರಿಂದ ಸೊ ಆಗುತ್ತೆ ಒಂದೊಂದು. ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಎರಡು ದಿನ ಮಾಡಿದ್ದು ಬ್ಲಾಗ್ ಒಂದು ದಿನ ಹಾಕೋ ಥರ ಮಾಡ್ತಾಯಿದ್ದೆ. ಯಾಕಂದರೆ ಫುಲ್ ನನಗೆ ಬ್ಲಾಗ್ ಮಾಡೋಕ್ಕಾಗ್ತಾರೆ. ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಆ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿ ಅದನ್ನೇ ಏನು ನಡೀತಾ ಇದೆ ಅಂದ್ಬಿಟ್ಟು ಜಸ್ಟ್ ಒಂದು ಅಪ್ಡೇಟ್ ಥರ ಕೊಡ್ತಾಯಿದ್ದೀನಿ ಅಷ್ಟೇನೆ, ಏನೇನಿಲ್ಲ. ಯಾಕಂದರೆ ಫುಲ್ ಡೀಟೇಲಾಗಿ ಮಾತಾಡ್ಕೊಂಡು ನಿಮಗೆ ವಿಡಿಯೋ ಮಾಡೋಕ್ಕೇನು ಆಗ್ತಿಲ್ಲ. ಕೆಲಸದ ಇದರಲ್ಲಿ ಖುಷಿ ಹಿಡಿಬೇಕು, ಆ ಇದರಲ್ಲಿ ನನಗೆ ಆಗ್ತಾ ಇರಲಿಲ್ಲ. ಖುಷಿ ಆಟ ಆಡ್ತಾವಳೆ ಆರಾಮಾಗಿ ಒಳಪಾಡಿಗಳು. ಇನ್ನು ದೊಡ್ಡಮ್ಮ ಅವರೇ ಬ ಏನೋ ರಕ್ಷಿತ್ ಇದು ಗಾನೋ ಡ್ಯಾನ್ಸ್ ಇದೆ, ಅಲ್ಲಿಗೆ ಹೋಗಿದ್ದಾನೆ. ಅವನು ಸಿಹಿನ ಇಲ್ಲೇ ಬಿಟ್ಟು ಹೋಗೋರೆ. ಸಿಹಿ ಸಿಹಿ ಜೊತೆ ಟೂಟು, ಸಿಹಿ ಜೊತೆ ಟೂಟು ಅಲ್ಲ. ಹಾಂ ನೋಡ್ಬಾ, ಸಿಹಿ ಅಂದರೆ ಸಾಕು ಬಲ ಅಲ್ಲಾಡ್ಸ್ಬಿಡ್ತಾಳೆ.
ಯಾರವರವ ಸಿಲಿಂಡರ್
ಹ್ಞೂ ಹಾಕ್ಸ್ತೀಯಾ ಅಕ್ಕ ಸಿಲಿಂಡ್ರು?
ಹಾಕಿಲ್ಲ, ಹಾಕ್ಬೇಕು.
ಹಾಕಿದೆ ಇಲ್ಲ? ಹಾಂ ಸರಿ, ಅವ್ರು ರಿಷಿ ಹೋಗೋನೆ ಬಾ ಮತ್ತು ಮುದ್ದೆ.
ಇಲ್ವಾ? ಓಯ್,
ಸಿಲಿಂಡರ್ ತಂದಾಕಲ್ಲ.
ಅವನೇ ತಂದು ಹಾಕ್ಬೇಕು. ಅಜ್ಜಿ ಮಾತ್ರೆಗಳೆಲ್ಲ ನೋಡ್ತವ್ರೆ, ಜೋಡ್ಸ್ ಜೋಡ್ಸಿಟ್ಕೋತವ್ರೆ ಮಾತ್ರೆಗಳನ್ನ. ಕರೆಕ್ಟ್ ಆಗವ ಇಲ್ವಾ, ಏನು ಎತ್ತ ಎಷ್ಟು ಖಾಲಿ ಆಗೈತೆ, ಎಷ್ಟು ಖಾಲಿ ಆಗಿಲ್ಲ ಅಂತ.
ಏ ಇದ್ರ.
ಇನ್ನು ಈ ಕಡೆ ಅಡುಗೆಗೆ ಬಂದರೆ ಅಡುಗೆ ರೆಡಿ ಆಯಿತು. ತರಕಾರಿ ಸಾಂಬಾರು, ರೈಸು, ಇಲ್ಲಿ ತರಕಾರಿ ಸಾಂಬಾರು ಆಗಿದೆ. ಎಲ್ಲ ತಿಂಡಿ ಮಾಡ್ಬೇಕಾದ್ರೆ ನಮ್ಮ ಅತ್ತೆ ತರಕಾರಿ ಸಾರು ಇಲ್ಲಿ ಫುಲ್ಲು ಎಂತ ಬೀನ್ಸು, ಕ್ಯಾರೆಟು, ಒಂಚೂರು ಅವರೆಕಾಳು ಇದೆಲ್ಲನೂ ಹಾಕಿ ಸಾಂಬಾರು ಮಾಡಿದ್ರು. ನಿನ್ನೆ ಮೊಸಪ್ಪು ಸಾರು ಮಾಡಿದ ಹಾಗೇ ಇತ್ತು. ಅದ್ರ ಜೊತೆಗೆ ಇವಾಗ ಇದೊಂದು ಸ್ವಲ್ಪ ಮಾಡಿದ್ದಾರೆ. ಇನ್ನು ಇಲ್ಲಿ ಮುದ್ದೆಗೆ ಗೋಧಿ ಹಿಟ್ಟು ಮೇಲೆ ರಾ ಸಾರಿ ಗೋಧಿ ಹಿಟ್ಟಲ್ಲ, ಜೋಳದ ಹಿಟ್ಟು ಮತ್ತು ರಾಗಿ ಹಿಟ್ಟು ಮಿಕ್ಸ್ ಮಾಡಿಬಿಟ್ಟು ಮುದ್ದೆ ಮಾಡ್ತವ್ರೆ ಇವಾಗ ಊಟಕ್ಕೆ ಅಂತ. ಇವಾಗ ಈ ಕಡೆ ಇಲ್ಲೆಲ್ಲ ತಿಂಡಿಗಳೆಲ್ಲ ಇಟ್ಟಿದ್ದೀವಿ. ಅದೆಲ್ಲ ಇಟ್ಬಿಟ್ಟು ಸ್ವೀಟ್ ಅಲ್ವಾ, ಅದಕ್ಕೆ ಲಕ್ಷ್ಮಣ್ ರೇಖೆ ಬರೆದ್ಬಿಟ್ಟು ರೌಂಡಿಗೆ ಇಟ್ಬಿಡ್ರಿ ಅಂತ ಹೇಳ್ತಾರೆ. ಅದಕ್ಕೆ ಇವಾಗ ಯಾರಿಗಾರು ತೊಗೊಬನ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ನೋಡೋಣ, ರಕ್ಷಿತ್ ಇಲ್ಲ, ರಕ್ಷಿತ್ ಅದು ಹೇಳ್ದಂಗೆ ನಾನು ಡ್ಯಾನ್ಸ್ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗಿದ್ದಾನೆ. ಪಾಪ ನಾನು ಹೋಗ್ಬೇಕಾಗಿತ್ತು, ಆಗಲ್ಲ ನಂಗೆ, ಇಲ್ಲೇ ಕೆಲಸ ಆಯಿತು ನನಗೆ. ಎಲ್ಲ ಕೆಲಸ ಮಾಡಿ ಇವೆಲ್ಲ ತೊಳೆದು ಬರ್ದು ನೋಡಿ. ಇವಾಗ ನಮ್ಮ ಅಕ್ಕ ಇದೆಲ್ಲ ಅವಳೇ ತೊಳೆದುಬಿಟ್ಟು ಇವಾಗ ಸ್ನಾನಕ್ಕೆ ಅಂತ ಹೋಗ್ತಾ ಇದ್ದಾಳೆ ನಮ್ಮಕ್ಕ. ಆದ್ದರಿಂದ ಸೊ ಇನ್ನು ಊಟ ಮಾಡ್ಬೇಕು ಎಲ್ರೂ ಬ್ಯಾಲೆನ್ಸು. ಬೆಳಗ್ಗೆಯಿಂದ ಕಂಟಿನ್ಯೂಸ್ ಪಾಪ ಎಲ್ಲರೂ ಕೆಲಸ ಮಾಡಿಬಿಟ್ಟು ಟಯರ್ಡ್ ಆಗಿದ್ದಾರೆ. ಆದ್ದರಿಂದ ಎಲ್ಲರೂ ರೆಸ್ಟ್ ಮಾಡಬೇಕು. ಇನ್ನು ನೋಡೋಣ, ನಾನು ಹೋಗೋಣ ಅಂತ ಅಂದ್ಕೊಂಡ್ರೆ ಡ್ಯಾನ್ಸಿಗೆ ರಕ್ಷಿತೆ ಫಸ್ಟ್ ಹೊರ್ಟೋಗ್ಬಿಟ್ಟ, ಇಲ್ಲ ಹೋಗೋದೈತೆ, ಇನ್ನೂ ಡ್ಯಾನ್ಸ್ ಆಗಿಲ್ಲ ಅಂತ ಅಂದ್ಕೊತೀನಿ. ಅದು ಇವಾಗ ಇನ್ನೇನು ಅಂದ್ಕೊಂಡು ಸುಮ್ಮನೆ ಇರ್ತೀನಿ, ಖುಷಿ ಬಿಟ್ಟು ಹೋಗೋಕ್ಕಾಗಲ್ಲ ಆದ್ದರಿಂದ. ಸೊ ಓಕೆ ಫ್ರೆಂಡ್ಸ್, ಇವಾಗ ಇದಾಗಿತ್ತು ಎರಡು ದಿನದ ವ್ಲಾಗು. ಹೌದು, ನಾನೊಂದು ಸ್ಯಾರಿ ತಂದೆ, ಅದೊಂದು ಸ್ಯಾರಿ ತೋರ್ಸೋಕ್ಕಾಗಲಿಲ್ಲ ನನಗೆ, ಅದಲ್ಲಿದೆ ನೋಡೋಣ. ಆದ್ದರಿಂದ ಸೊ ನೋಡೋಣ ಹೆಂಗೆ ಹೋಗುತ್ತೆ ಮುಂದಿನ ವ್ಲಾಗಲ್ಲಿ. ಟ್ರೈ ಮಾಡ್ತೀನಿ, ಆದಷ್ಟು ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಹುಡುಗರು ಯಾರಾದರೂ ಇದ್ದರೆ ವೀಡಿಯೋನ ಮಾಡಿ ಮಾಡಿದ್ರೆ ನನಗೆ ಹೆಲ್ಪ್ ಆಗುತ್ತೆ, ನಿಮ್ಮೆಲ್ರಿಗೂ ತೋರಿಸೋದಕ್ಕೆ ಏನಾಗ್ತಿದೆ ಅಪ್ಡೇಟ್, ಏನು ನಡೀತಿದೆ ಮನೆಯಲ್ಲಿ ಅನ್ನೋದು ಒಂದು ಹೆಲ್ಪ್ ಆಗುತ್ತೆ. ಸೊ ಓಕೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಇನ್ನೊಂದು ವ್ಲಾಗೊಂದಿಗೆ ಸಿಗ್ತೀನಿ.